ಮಾಡೋದೆಲ್ಲ ಮಾಡಿ ಎಳಬೇಡ ಪರದೇಶಿ, ಎದ್ದೇಳು ಕೊನೆ ಬಸ್ಸಿಗೆ ಟೈಮ್ ಆಗಿದೆ, ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ, ಬ್ಯಾಗು ಇಡೀ ಬೋರ್ಡು ನೋಡು, ಬಸ್ಸು ಹತ್ತು, ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ.
ಎಲ್ರಿಗೂ ನಮಸ್ಕಾರ. ನಿನ್ನೆ ವೆಂಕಟ್ ಸರ್ಗೆ ನಾನು ಇಲ್ಲಿ ಬರಕ್ಕೆ ಹೇಳಿದೆ. ಬರಕ್ಕೆ ಹೇಳಿದಾಗ ಆಶ್ರಮಕ್ಕೆ ಅಷ್ಟೇ ನಾನು ಮಾತಾಡಿದ್ದು, ಬೇರೆ ಏನಿಲ್ಲ. ತಕ್ಷಣ ಒಂದು ಫೋನ್ ವಾಪಸ್ ಅವ್ರ ಕಡೆಯಿಂದ ನನಗೆ ಬಂತು. ನೋಡಿ, ಒಂದು ಮಾನವೀಯತೆ, ಒಂದು ಮನುಷ್ಯತ್ವ ಅನ್ನೋದು ಒಂದು ಇದೆಯಲ್ಲ, ತಕ್ಷಣ ಒಂದು ರೂಪಾಯಿ ಆಗಲಿ ಹತ್ತು ರೂಪಾಯಿ ಆಗಲಿ ಅದಕ್ಕೆ ಬೆಲೆ ಇರುತ್ತೆ. ತಕ್ಷಣ ನನ್ನ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಹಾಕ್ಬಿಟ್ಟು ಒಂದು ಮೂಟೆ ಅಕ್ಕಿ ತಗೊಳ್ಳಿ. ನಾನು ಬೇಡ ಸರ್ ಅಂದೆ. ಇಲ್ಲ ಇಲ್ಲ ನೀವು ತಗೊಳ್ಳಿ. ಅವರ ಮನಸ್ಸಲ್ಲಿ ಆ ಮಾನವೀಯತೆ ಇದೆಯಲ್ಲ, ನನ್ನ ಒಂದು ಕ್ಷಣ ನನ್ನ ಕಣ್ಣಲ್ಲಿ ನೀರು ಬಂತು.
ಇದ್ದಿದೆ ಅಷ್ಟೇ ದುಡ್ಡು, ತುಂಬ ಕಷ್ಟದಲ್ಲಿದ್ದೀನಿ, ಬೇಜಾರು ಮಾಡ್ಕೊಂಬೇಡಿ, ಬರೀ ಎರಡು ಸಾವಿರ ಕೊಟ್ಟಿದ್ದೀನಿ ಅಂತ.
ಇಲ್ಲ, ಎರಡು ಸಾವಿರ ಬೇಡವಾಗಿತ್ತು, ನೀವು ಬಂದು ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದ್ರೆ ನಮ್ಗೆ ಅಷ್ಟೇ ಸಾಕು. ನನಗೆ ನನಗೆ ಬೇಜಾರಾಯ್ತು ಯಾಕೆ ಈಸ್ಕೊಂಡೆ ಅಂತ. ನಿಜವಾಗ್ಲೂ ನಾನು ಈಸ್ಕೊಂಡು ನನಗೆ ಬೇಜಾರು ಅನ್ನಿಸ್ತು. ನಾನು ಈಸ್ಕೊಂಡು ತಪ್ಪು ಮಾಡಿದ್ನ ಅನ್ನಿಸ್ತು. ಹಾಂ, ಇಲ್ಲ, ನಿಮ್ಗೆ ಯಾವಾಗ ಬೇಜಾರು ಅನ್ಸುತ್ತೋ ನೀವು ಖಂಡಿತ ಈ ಜಾಗಕ್ಕೆ ಬನ್ನಿ, ಒಂದೆರಡು ಅವರ್ ಇರಿ, ಕುತ್ಕೊಳ್ಳಿ, ಅವ್ರ ಜೊತೆಲ್ಲ ಮಾತಾಡಿ. ಖಂಡಿತ ಇದು ನಿಮ್ಮ ಮನೆ. ನಾನು ಯಾವತ್ತೂ ಕೇಳ್ಬಿಟ್ಟು ಬರಬೇಡಿ, ನನಗೆ ಫೋನ್ ಮಾಡಿ ಬರ್ತಾ ಇದ್ದೀನಿ ಅಂತ ಬನ್ನಿ. ನಿಮ್ಮ ಮನಸ್ಸಿನ ನೋವಾದರೆ ಆರಾಮಾಗಿ ಕೂತ್ಕೊಳ್ಳಿ, ಮಾತಾಡಿ, ಕತೆ ಆಡಿ, ಆಮೇಲೆ ನಿಮ್ಮ ಮನೆಗೆ ನೀವು ಹೋಗಿ. ಇದು ನಿಮ್ಮ ಮನೆ. ಆ ನಾನೊಂದು ಅಕ್ಕ ಅಂದ್ಕೊಳ್ಳಿ, ತಾಯಿ ಅಂದ್ಕೊಳ್ಳಿ, ತಂಗಿ ಅಂದ್ಕೊಳ್ಳಿ, ನನ್ನನ್ನು ಏನು ಬೇಕಾದರೂ ಅಂದ್ಕೊಳ್ಳಿ, ನನ್ನನ್ನು ಏನು ಬೇಕಾದರೂ ಅಂದ್ಕೊಳ್ಳಿ. ತಾಯಿ ತಂಗಿ ಎಲ್ಲ ಒಂದೇ. ನೀವೇನಂತ ಕರಿತೀರ ಅವ್ರನ್ನ? ನಾನು ಏನಂತ ಅಂತೀರ? ತಾಯಿ ಅಂತ ಕರಿತೀರಲ್ವಾ? ಮತ್ತೆ ಇಲ್ಲಿ ಏನೂ ಇದಿಲ್ಲ. ತಾಯಿ ಅಂದಮೇಲೆ ಮಕ್ಕಳು ಕಾಯ್ತಾ ಇರ್ತಾಳಲ್ವಾ? ಖಂಡಿತ ಇದು ನಿಮ್ಮ ಮನೆ, ಬಾಗಿಲು ತೆಗ್ದಿರುತ್ತೆ, ನೀವು ಯಾವಾಗ ಬೇಕಾದ್ರೂ ಬನ್ನಿ. ನಿಜವಾಗ್ಲೂ ನನ್ನ ನನ್ನ ನನಗೆ ನೆನ್ನೆ ಕಣ್ಣಲ್ಲಿ ನೀರು ಬಂತು. ಅದಕ್ಕಿಂತ ಒಳ್ಳೆ ಮನಸ್ಸು ಇನ್ನೇನ್ರಿ ಬೇಕು? ಸಾವಿರ ಕಷ್ಟದಲ್ಲಿರ್ಬೋದು, ಒಂದು ಮನುಷ್ಯತ್ವ ಅನ್ನೋದು ಒಂದು ಇರುತ್ತಲ್ಲ ಸೈಡಲ್ಲಿ, ಅದಕ್ಕೆ ನಾನು ಬೆಲೆ ಕಟ್ಟಕ್ಕಾಗಲ್ಲ. ಅವ್ರು ಮಾಡಿರೋ ನಿನ್ನೆ ಒಂದು ಚಿಕ್ಕ ಕೆಲಸಕ್ಕೆ, ಚಿಕ್ಕದು ಅಂತ ಯಾರಿಗೆ ಬೇಕಾದ್ರೆ ಅನ್ಸ್ಬೋದು ಅದಕ್ಕೆ, ಬಟ್ ನನಗೆ ಅದು ದೊಡ್ಡದು. ಆ ಕ್ಷಣ ನಾನೊಬ್ಳು ಕಲಾವಿದೆಯಾಗಿ, ಒಬ್ಳು ಅಕ್ಕ ತಂಗಿಯಾಗಿ ಒಂದು ಕ್ಷಣ ನನಗೆ ನೋವಾಯಿತು, ನನ್ನ ಕಣ್ಣಲ್ಲಿ ನೀರು ಬಂತು. ನನ್ನ ತಮ್ಮನೇ ಕರೀತಿದ್ದಾರೆ ಅಂದ್ರೆ ಅವರು ಇನ್ನೊಂದಷ್ಟು ಜನಕ್ಕೆ ಸಾಕಕ್ಕೆ ದೊಡ್ಡದಾಗಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಎಲ್ಲ ದೊಡ್ಡ ಮಟ್ಟಕ್ಕೆ ಮೇಡಮ್ ನೀವು. ಹಾಂ, ಹೌದಾ?
ಅಲ್ಲೂ ಬಂದ್ಬಿಟ್ಟು ನೀವು ನಾಲ್ಕು ಜನಕ್ಕೆ ನಿಮ್ಮ ಮನಸ್ಸಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ಸಹಾಯ ಮಾಡಿ ಅಂದ್ರೆ ನಿಮ್ಮ ಅಭಿಮಾನಿಗಳು ಯಾರೋ ಒಂದು ಹತ್ತು ಜನ, ಒಂದು ಹತ್ತು ಜನಕ್ಕೆ ಊಟ ಕೊಡ್ಬೋದು ನನ್ನ ಅನಿಸಿಕೆ.
ಹಾಂ ಹಾಂ
ಏನ್ ಸರ್, ಕೆಟ್ಟ ರೀತಿಲಿ ಯಾವುದೂ ಅಲ್ಲ.
ಹೌದು.
ನಿಮ್ಮ ನಿಮ್ಮ ಅಭಿಮಾನಿಗಳು ತುಂಬಾ ಇದ್ದಾರೆ, ನಿಮ್ದೇ ಆದಂತ ಒಂದು ಅಭಿಮಾನಿ ಸಂಘ ಅದ್ರಲ್ಲಿ ನಾನು ಒಬ್ಳು.
ಹೌದು.
ಬಿಗ್ ಬಾಸ್ ಅಲ್ಲಿ ಇದ್ದಾಗ ಅದ್ರಲ್ಲಿ ನಾನು ಒಬ್ಳು ಅಭಿಮಾನಿ.
ಹ್ಞೂ
ನನ್ನ ಆಶ್ರಮದಲ್ಲಿರೋರು ನಿಮ್ಮ ಅಭಿಮಾನಿ ಇದ್ದಾರೆ.
ಹ್ಞೂ
ಹಾ, ನಿಮ್ಮ ಡೈಲಾಗ್ ಅವಾಗಲೇ ಹೇಳ್ತಾ ಇದ್ರು ಅವರು.
ಹ್ಞೂ
ನೀವು ಬರಕ್ ಮುಂಚೆನೆ ನಿಮ್ಮ ಡೈಲಾಗ್ ಹೇಳ್ತಾ ಇದ್ರು.
ಹ್ಞೂ
ಖುಷಿ ಆಗತ್ತೆ. ಯಾಕಂದ್ರೆ ಅಭಿಮಾನಿಗಳಿಗೆ ನಾವು ಬೆಲೆ ಕಟ್ಟಕ್ಕಾಗಲ್ಲ, ಅವ್ರ ಪ್ರೀತಿ ವಿಶ್ವಾಸಕ್ಕೂ ನಾವು ಬೆಲೆ ಕಟ್ಟಕ್ಕಾಗಲ್ಲ.
ಹ್ಞೂ
ನಾನು ಎಲ್ಲೋ ಒಂದು ಒಳ್ಳೆ ಕಡೆ ಕರಿತೀನಿ ಸರ್, ನಾನು ನೀವು ದಯವಿಟ್ಟು ಅಂಥ ಜಾಗಕ್ಕೆ ಬನ್ನಿ.
ಹ್ಞೂ ಖಂಡಿತ ಖಂಡಿತ
ಹಾ, ಖಂಡಿತ ಮಿಸ್ ಮಾಡಬೇಡಿ. ಬಟ್ ನಿಮ್ಗೆ ಏನು ಅನ್ಸುತ್ತೆ, ತಂದೆ ತಾಯಿನ ಬೀದಿಲಿ ಬಿಡೋರಿಗೆ ಏನು ಹೇಳ್ತೀರಿ?
ಬಿಡಬೇಡಿ ಯಾವುದೇ ಕಾರಣಕ್ಕೂ ಅಷ್ಟೇ. ಇವತ್ತು ನಾನು ಏನೇ ಮಾಡಿದ್ರು, ಏನೇ ಸಾಧಿಸಿದ್ರು ಅದು ನಮ್ಮ ಅಪ್ಪ ಅಮ್ಮಯಿಂದ, ಅವ್ರು ಕೊಟ್ಟಿರೋ ಭಿಕ್ಷೆ, ಅವ್ರು ಕೊಟ್ಟಿರೋ ಆಶೀರ್ವಾದ, ಅದರಿಂದ ನಾನು ಈ ಮಟ್ಟಕ್ಕೆ ಬಂದಿರೋದು. ನಾನು ಮನೆ ಬಿಟ್ಟು ಆಚೆ ಬಂದೆ ಸಿನಿಮಾಗೋಸ್ಕರ. ಆಮೇಲೆ ಗೊತ್ತಾಯಿತು ನಮ್ಮ ತಂದೆ ತಾಯಿನ ಎಷ್ಟು ಮಿಸ್ ಮಾಡ್ಕೊತೀವಿ. ಸಿನಿಮಾಗೋಸ್ಕರ ಆಚೆ ಬಂದು ಮತ್ತೆ ವಾಪಸ್ ಮನೆಗೆ ಬಂದೆ. ಆ್ಯಂಡ್ ತಂದೆ ತಾಯಿನ ಬಿಡಬೇಡಿ, ಯಾವುದೇ ಕಾರಣಕ್ಕೆ ತಂದೆ ತಾಯಿನ ಬಿಡಬೇಡಿ, ತಂದೆ ತಾಯಿನ ನೆಗ್ಲೆಕ್ಟ್ ಮಾಡಬೇಡಿ. ನೀವು ತಂದೆ ತಾಯಿನ ಚೆನ್ನಾಗಿ ನೋಡಿಕೊಂಡ್ರೆ ನಿಮ್ಮ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ, ಖಂಡಿತ ಆಗುತ್ತೆ ಅಂತ ಎಕ್ಸಾಂಪಲ್ ನಾನು ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ನಾನು ಇವತ್ತು ಈ ಮಟ್ಟಕ್ಕಿದ್ದೀನಿ ಅಂತ ಹೇಳ್ತಾ ತುಂಬ thanks madam. ನಾನು ಕರ್ಸಿದ್ದಕ್ಕೆ.
ಒಂದೇನು ಗೊತ್ತಾ ವೆಂಕಟ್ ಸರ್,
ಇವ್ರು ನನ್ನ ಭಾವ, ಇವರು ನಮ್ಮ ಅಕ್ಕ ಅವರ ಗಂಡ.
ಅವ್ರಿಗೆ ಮಾತಾಡಿಸ್ತೀನಿ. ಒಂದು ವೆಂಕಟ್ ಸರ್ ಏನಂದ್ರೆ, ಇಲ್ಲಿ ತಂದೆ ತಾಯಿ ಸತ್ರೆ ಮಕ್ಕಳು ಬರೋದಿಲ್ಲ.
ತಪ್ಪಲ್ವಾ?
ಅಲ್ಲ, ಕರೆದ್ರು ಬರಲ್ಲ.
ತಪ್ಪಲ್ವಾ?
ಏನ್ ಹೇಳ್ತಾರೆ ಗೊತ್ತಾ,
ನಿಮ್ಮ ಜನ್ಮ ಕೊಟ್ಟವ್ರು ಜನ್ಮ ಕೊಟ್ಟವ್ರಿಗೆ ನೋಡೋಕೆ ಬರಲ್ಲ ಅಂದರೆ ತಪ್ಪಲ್ವಾ?
ಸತ್ ಮೇಲೂ ಬರಲ್ಲ, ಸತ್ ಮೇಲೂ ಅವ್ರು ಬರಲ್ಲ, ಕರ್ಪೂರ ಹಚ್ಚೋದಕ್ಕೂ ಬರಲ್ಲ.
ಹ್ಞೂ
ನಿನ್ನ ಹಣೆ ಬರ ಕರ್ಕೊಂಡು ಹೋಗಿದ್ಯಾ, ನೀನ್ ಮಾಡು ಅಂತಾರೆ. ನನ್ಗೇನು ಏನ್ ಹೇಳ್ತೀರಾ ಅಂತ ಅವ್ರಿಗೆ ನೀವು?
ನಿಮ್ಮಂಥವ್ರು ಇರ್ತಾರೆ ಮೇಡಮ್, ಅವ್ರುಗಳಿಗೆ ಅವರು ನಿಮ್ಮ ನಿಮ್ಮಂಥವರೇ ಸಾಕು. ಯಾರು ಒಳ್ಳೇದು ಬಯಸ್ತಾರೋ ಅವರೇ ಸಾಕು ಕೊನೆಗೆ.
ಮೊನ್ನೆ ಒಂದು ತಾಯಿ ಸತ್ತೋದ್ರು, ನನ್ ನಿನ್ನೆ ಮೊನ್ನೆ ಒಂದು ಅಜ್ಜಿ ಸಾಯ್ತು. ಅದು ಬಂದು ಮೂರು ದಿವಸ ಇತ್ತು. ಆ ತಾಯಿ ಋಣ ಇಲ್ಲಿತ್ತು. ಹುಟ್ಟು ಸಾವು ಎರಡು ನಮ್ಮ ಕೈಯಲ್ಲಿಲ್ಲ. ಎಲ್ಲಿ ಸಾಯ್ಬೇಕು ಅಂತ ಬರ್ದಿರ್ತಾನೋ ದೇವರು ಅಲ್ಲೇ ಸಾಯ್ಬೇಕು.
ಹ್ಞೂ
ಹುಟ್ಟು ಎಲ್ಲಿ ಕೊಟ್ಟಿರ್ತಾನೋ ಅಲ್ಲೇ ಹುಟ್ಟಬೇಕು.
ಹ್ಞೂ
ಮಧ್ಯದಲ್ಲಿ ನಮ್ಮ ಆಟ ಅಷ್ಟೇ. ಈ ಎರಡೂ ನಮ್ಮ ಕೈಲಿಲ್ಲ.
ಹ್ಞೂ
ಅಜ್ಜಿ ಇಲ್ಲಿ ಬಂದರು, ಬಂದ ತಕ್ಷಣ ಸತ್ತರು. ಅಂದ್ರೆ ಎರಡು ದಿನ ಇದ್ರು. ಅದಕ್ಕೆ ಮುಂಚೆ ಕೇಳ್ತಾ ಇದ್ರು, ನನ್ನ ಮಕ್ಕಳನ್ನ ಕರ್ಸು, ನನ್ನ ಮಕ್ಕಳನ್ನ ಕರ್ಸು ಅಂತ.
ಹ್ಞೂ
ನನಗೆ ಯಾರು ಅಂತನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಎಲ್ಲಿ ಕರೆಸ್ಬೇಕು ಅಂತ ಗೊತ್ತಿಲ್ಲ. ನನಗೆ ಅರ್ಧ ದಿನ ನಾನು ನನಗೆ ನಾನಾಗಿರ್ಲಿಲ್ಲ. ಹತ್ತು ನಾನು ಎಲ್ಲಿ ಕರೆಸ್ಲ? ತಾಯಿ ಚಿನ್ನ ಕೇಳಲಿಲ್ಲ, ಒಡವೆ ಕೇಳಲಿಲ್ಲ, ಆಸ್ತಿ ಕೇಳಲಿಲ್ಲ, ಮಕ್ಕಳನ್ನ ಕೇಳಿದ್ಲು. ಯಾಕೆ ಹೇಳಿ? ಅವಳು ಹೊಟ್ಟೆ ಚುರು ಅಂತ ಆಗುತ್ತೆ, ಎತ್ತಿರ್ತಾಳೆ ಒಂಬತ್ತು ತಿಂಗಳು ಎತ್ತಿ ಹೊತ್ತಿ ಸಾಕಿರ್ತಾಳಲ್ಲ ಅವಳು, ಹೊಟ್ಟೆ ಚುರು ಅಂತ ನನ್ನ ಮಕ್ಕಳನ್ನ ನೋಡಬೇಕು ಅಂತ.
ಹ್ಞೂ ಹ್ಞೂ
ಅಂಥವ್ರಿಗೆ ನೀವು ಏನು ಹೇಳ್ತೀರಿ?
ಖಂಡಿತ ಈ ರೀತಿ ಮಾಡಬೇಡಿ. ನನ್ನ ಪ್ರೀತಿಸೋರು ರಿಕ್ವೆಸ್ಟ್ ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ ತಂದೆ ತಾಯಿ ಹೆಂಡತಿ ಈ ಸಂಬಂಧ ಮೂರು ಸಂಬಂಧನ ನೆಗ್ಲೆಕ್ಟ್ ಮಾಡಿಕೊಂಡು ಇಗ್ನೋರ್ ಮಾಡಿಕೊಂಡು, ಅದು ನೆಗ್ಲೆಕ್ಟ್ ಮಾಡಿ ಇಗ್ನೋರ್ ಮಾಡೋದು ನಿಮ್ಮ ಜೀವನನೇ ಬರಬಾರ್ದು. ಇದೊಂದು ಹೇಳ್ತೀನಿ. ಇದು ನೀವು ಈ ಮೂರು ಸಂಬಂಧ ನೀವು ಗಟ್ಟಿಗಿಟ್ಕೊಳ್ಳಿ, ನಿಮ್ಮ ಆರೋಗ್ಯದಿಂದ ಹೇಳ್ತೀನಿ, ನಿಮ್ಮ ಸಂತೋಷ ಎಲ್ಲನೂ ಸಿಗುತ್ತೆ.
ಎಷ್ಟೋ ಸಲ ಏನು ಹೇಳ್ತೀನಿ ಅಂದರೆ, ತುಂಬ ಸಲ ಕರಿತೀನಿ, ಏನೂ ಮಾಡಬೇಡಿ ಬನ್ನಿ, ನಿನ್ನ ಹಣೆ ಬರ ಕರ್ಕೊಂಡು ಹೋಗಿದೆ ನೀನು ಮಾಡು ಅಂತ ನನಗೆ ಹೇಳ್ತಾರೆ.
ಹ್ಞೂ
ಒಂಬತ್ತು ತಿಂಗಳು ಎತ್ತಿರೋದವ್ರನ್ನ, ಸಾಕಿ ಬೆಳೆಸಿದ್ದವ್ರನ್ನ, ಒಂದು ಮಟ್ಟಕ್ಕೆ ತಂದಿರೋದವ್ರನ್ನ ಸಾಯ್ಬೇಕಾದ್ರೆ ಅವ್ರ ಹತ್ರ ಏನೂ ಇರಲ್ವಲ್ಲ, ಬೀದಿಗೆ ಹಾಕ್ಬಿಡ್ತಾರೆ. ಅವ್ರ ಹತ್ರ ಅಷ್ಟೋ ಇಷ್ಟೋ ಆಸ್ತಿ ಇದ್ರೆ ಡೆತ್ ಸರ್ಟಿಫಿಕೇಟ್ ಬರ್ತಾರೆ, ಅದಕ್ಕೆ ಬರ್ತಾರೆ.
ಹ್ಞೂ ಹ್ಞೂ
ಅವ್ರ ಹತ್ರ ಏನೂ ಇಲ್ಲ ಅಂದ್ರೆ ಯಾರು ಬರಲ್ಲ. ಅದೇ ತಾಯಿ ಏನೂ ಇಲ್ಲ ಅಂದ್ರೆ ಮಕ್ಕಳನ್ನ ಸಾಕಿರ್ತಾಳೆ ಅಲ್ವಾ, ನಾಲ್ಕು ಮನೆ ಮೊಸರು ತಿಕ್ಕಿ ಸಾಕಿರ್ತಾಳೆ.
ಅಲ್ಲ. ಹ್ಞೂ
ಆ ಮಕ್ಕಳ ಹತ್ರ ಏನೂ ಕೇಳಲ್ಲ ಅವಳು. ಅವಳೇನು ರೇಷ್ಮೆ ಸೀರೆ ಕೇಳಲ್ಲ, ಚಿನ್ನ ಕೇಳಲ್ಲ, ಒಡವೆ ಕೇಳಲ್ಲ, ಏನೂ ಕೇಳಲ್ಲ. ಬಟ್ ಅದೇ ಮಕ್ಕಳು ಅವಳ ಹತ್ರ ಎಲ್ಲವೂ ಕೇಳ್ತಾರೆ.
ಟೆಕ್ನಾಲಜಿ ಯಾವುದೇ ಕಾರಣಕ್ಕೂ technology should not rule the relationship. Technology ಅನ್ನೋದು, ಆಧುನಿಕತೆ ಅನ್ನೋದು ಸಂಬಂಧಗಳನ್ನ ಹಾಳ್ಕೊಡ್ದು ಅಂತ ನನ್ನ ರಿಕ್ವೆಸ್ಟ್ ಎಲ್ಲ ಜನರಿಗೆ.
ಯಾಕಂದ್ರೆ ನೀವು, ನಾನು ಕೆಲವು ಕಡೆ ನಿಮ್ಮನ್ನ ನಾನು ನೋಡಿದ್ದು, ಅಮ್ಮ ಅನ್ನೋದಕ್ಕೆ ತುಂಬಾ ಭಾವುಕ ಭಾವುಕರಾಗ್ತೀರಿ.
ನಮ್ಮ ತಾಯಿ ನೆನ್ಸ್ಕೊತೀನಿ.
ಹಾ ಹಾ ಭಾವುಕರಾಗ್ತೀರಿ. ಹೆಣ್ಣು ಅನ್ನೋದಕ್ಕೆ ಒಂದು ಗೌರವ ಕೊಡ್ತೀರಿ ನೀವು.
ಹ್ಞೂ
ಆ ಒಂದಕ್ಕೆ ನಾನು ಇವತ್ತು ನಿಮ್ಮನ್ನ ಕರ್ಸೋ ಉದ್ದ ಕರ್ಸೋ ಉದ್ದೇಶ ಇದೆ.
ಹೆಣ್ಣಿಲ್ಲ ಅಂದರೆ ನಾವೇ ಇಲ್ವಲ್ಲ ಅಲ್ವಾ? ಜನ್ಮ ಕೊಟ್ಟೇ ಇಲ್ಲ ಅಂದರೆ ಇದು ಗರ್ಭದಲ್ಲೇ ನಾವು ಸತ್ತೋಗ್ಬಿಟ್ರೆ ನಾವು ಊಟಲ್ಲಿ ಗರ್ಭ ನೋವು ತಗೊಂಡು ತಾಯಿ ನಮಗೆ ಜನ್ಮ ಕೊಡ್ತಾರೆ, ಅವ್ರು ಕೊಟ್ಟರೆ ತಾನೇ ಜನ್ಮ ಆಗೋದು
ಹುಟ್ಟಲ್ಲಿ ಅಲ್ವಾ? ಇಲ್ಲಾಂದ್ರೆ ನಾವೆಲ್ಲಿ ಭೂಮಿಗೆ ಬರ್ತಿದ್ವಿ.
ಅಲ್ವಾ?
ತಾಯಿ ಎಷ್ಟು ಮುಖ್ಯನೋ ಅಪ್ಪನೂ ಅಷ್ಟೇ ಮುಖ್ಯ ಅಲ್ವಾ?
ಅಪ್ಪನ
ಅಪ್ಪ ಇಲ್ಲಾಂದ್ರೆ ಅಮ್ಮ ಅನ್ನೋ ಪದನೇ ಬರಲ್ವಲ್ಲ.
ಎಲ್ಲರೂ ನಿಮ್ಮ ತಂದೆ ಚಪ್ಪಲಿ ತಗೊಳ್ಳಿ, ಇವತ್ತು ನಿಮ್ಮ ತಂದೆ ಚಪ್ಪಲಿ ಯಾವತ್ತಾದ್ರೂ ನೋಡಿದ್ದೀರಾ? ನೋಡಬೇಕು ತಾವು
ಎಷ್ಟು ಸೌದೋಗಿರುತ್ತಲ್ವಾ?
ಅಲ್ವಾ?
ಹಾ,
ಪಾದದಿಂದ ಸೌದಿರುತ್ತೆ, ಹಣೆ ಮೇಲೆ ಆಮೇಲೆ ಬೆವರು ಬರೋದು, ಫಸ್ಟು ಪಾದದಿಂದ ಬೆವರು ಬಂದಿರುತ್ತೆ.
ಎಷ್ಟು ಕಷ್ಟಪಟ್ಟಿರ್ತಾರಲ್ವ ಮಕ್ಕಳನ್ನ ಸಾಕಿ.
ಎಷ್ಟು ಕಷ್ಟಪಟ್ಟಿರ್ತಾರೆ
ಅದೇ ಮಕ್ಕಳು ತಂದೆ ತಾಯಿ ವಯಸ್ಸಾದ್ಮೇಲೆ ಬಿಟ್ಬಿಡ್ತಾರಲ್ವ, ಆ ನೋವು ಎಷ್ಟು ತಿನ್ನತ್ತಲ್ವ ಅಪ್ಪ ಅಮ್ಮ ಅವಾಗ.
ಅಲ್ಲ ಅಲ್ಲ? ಏನೋ ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ನಿಮ್ಗೆ ಒಳ್ಳೇದು, ನನ್ಗೆ ಖುಷಿ ಆಯಿತು.
ಒಳ್ಳೇದು ಅನ್ನಿಸ್ತಾ ನಿಮ್ಗೆ? ಖುಷಿ ಆಯ್ತಾ? ನಿಮ್ಮ ಮನಸ್ಫೂರ್ತಿಯಾಗಿ ಹೇಳಿ ವೆಂಕಟ್ ಸರ್.
ನಾನು ನನ್ನ ಮನ್ ನನ್ನ ಮನ್ಸು ಪೂರ್ತಿ ನಂಗೆ ಖುಷಿಯಾಗಿದೆ. ನಿಮಗೆ ಎಲ್ಲ ನಾನು ರೆಫರ್ ಮಾಡ್ತೀನಿ, ಯಾರ್ಯಾರಿಗಾಗುತ್ತೋ ನೋಡೋಣ ಏನಾಗುತ್ತೆ.
ಸರ್ ಹೇಳಿ ಸರ್, ವೆಂಕಟ್ ಸರ್ ಅವ್ರ ಭಾವ, ನೀವು ಹೇಳಿ ಸರ್, ಏನು ಅನ್ನಿಸ್ತು ನಿಮಗೆ?
ಭಾಳ ಸಂತೋಷ ಆಯಿತು ಇವತ್ತು ಬಂದು. ಮೇಡಮ್ ಅವ್ರಿಗೆ ದೇವರು ಎಲ್ಲ ಒಳ್ಳೇದು ಮಾಡಲಿ, ಕೆಲಸ ನಿರಂತರವಾಗಿ ಮಾಡಲಿ, ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೇನೆ. ನಾನು ಹೇಳೋದೇನೆಂದರೆ, ತಂದೆ ತಾಯಿ ಮೊದಲು ದೇವ್ರುಗಳು. ದೇವಸ್ಥಾನದಲ್ಲಿರೋ ದೇವರು, ಆಶ್ರಮದಲ್ಲಿರೋ ಸ್ವಾಮಿಗಳು, ಗುರುಗಳು ಅವರೆಲ್ಲ ನಂತರ. ಫಸ್ಟು ತಂದೆ ತಾಯಿ ದೇವ್ರುಗಳು, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅವರು ತಂದೆ ತಾಯಿ ಋಣ ಯಾವ ಜನ್ಮಕ್ಕೂ ನಾವು ತೀರ್ಸೋಕ್ಕಾಗೋದಿಲ್ಲ. ಇಂಥ ಕೆಲಸ ಮಾಡ್ತಾ ಇದ್ದೀರಿ, ಭಾಳ ಸಂತೋಷ ಆಯಿತು ಇವತ್ತು ಬಂದಿದ್ದು.
ಸರ್, ನೀವೊಂದು ಪ್ರಶ್ನೆ ಕೇಳಿದ್ರಿ, ಯಾವ ಥರ ಇದನ್ನ ಸ್ಟಾರ್ಟ್ ಮಾಡಿದ್ರಿ ಅಂತ.
ಇದು ಪ್ರೇರಣೆ.
ನನಗೆ ಪುನೀತ್ ರಾಜ್ಕುಮಾರ್ ಸರ್ ಅವರು ತೀರ್ಕೊಂಡ್ಮೇಲೆ ನನ್ನ ಹತ್ರ ಒಂದು ಎಂಬತ್ತು ಲಕ್ಷ ದುಡ್ಡಿತ್ತು ಸರ್. ನಾನು ಸೈಟ್ ತಗೋಬೇಕು ಅಂತ ಕೂತಿದ್ದೆ. ಇಷ್ಟೇ ಜೀವನ. ಯಾಕಂದ್ರೆ ಅವ್ರಿಗೆ ಹೇಳೂ ಇಲ್ಲ, ಬಾಯೂ ಇಲ್ಲ, ಹಾಯೂ ಇಲ್ಲ, ಅವ್ರಿಗೆ ಗೊತ್ತೇ ಇಲ್ಲ ಭಗವಂತ ಅಷ್ಟು ಬೇಗ ಕರ್ಕೊಳ್ತಾನೆ ಅಂತ. ಯಾಕಂದ್ರೆ ಅವರಿಂದ ಸಾವಿರಾರು ಜನ ಬದುಕಿದ್ರು, ಸಾವಿರಾರು ಕುಟುಂಬಗಳು ಬದುಕಿದ್ರು. ಇವತ್ತು ಅವರ ಇದು ಕಂಠೀರವ ಸ್ಟುಡಿಯೋ ಮುಂದೆ ಇವತ್ತು ನೂರಾರು ಕುಟುಂಬಗಳು ಬದುಕ್ತಾರೆ. ಇಷ್ಟೇ ಜೀವನ ಅಂತ ಗೊತ್ತಾದ್ಮೇಲೆ ನಾನು ಇದನ್ನು ಆಶ್ರಮ ಮಾಡಿದೆ ಸರ್.
ಭಾಳ ಸಂತೋಷ.
ಅವರೇ ಇದಕ್ಕೆ ಪ್ರೇರಣೆ. ನಾನೊಬ್ರು ಕಲಾವಿದೆ ಅಂತ ಗುರುತಿಸ್ಕೊಳ್ಳೋದಕ್ಕೆ ನಮ್ಮ ಅಂಬರೀಷ್, ನಮ್ಮ ಕಲಾವಿದರ ಸಂಘ. ಇಲ್ಲಿ ನಾನು ಆಶ್ರಮ ಮಾಡೋದಕ್ಕೆ ಪುನೀತ್ ರಾಜ್ಕುಮಾರ್ ಸರ್. ಸರ್ ಮತ್ತೆ ಯಾವಾಗ ಕಮ್ ಬ್ಯಾಕ್ ಇಂಡಸ್ಟ್ರಿ?
ಈಗ ಮಗಿ ಪುಸ್ತಕ ಅಂತ ಮಾಡಿದ್ದೀನಿ ಮಾಡಿದ್ದೀನಿ ಗೆಸ್ಟ್ ಅಪಿಯರೆನ್ಸ್
ಮಗಿ ಪುಸ್ತಕ ಮಾಡಿದ್ರ ನೀವು? ಆ ಅರ್ಸು ಇವರು ಅರ್ಸು ಯಾರನ್ನ ಏ ಡೈರೆಕ್ಟರ್ ಹೆಸರು?
ಸಿ ಸಿ
ನಾನು ಮಾಡ್ಬೇಕಾಗಿತ್ತು ಆಕ್ಚುಲಿ.
ಹೌದಾ?
ಮಾಡಿದ್ರೆ ಚೆನ್ನಾಗಿತ್ತಾ?
ಆಯ್ತು, ನಂದೊಂದು ಗೆಸ್ಟ್ ಅಪಿಯರೆನ್ಸ್.
ಖುಷಿ ಆಯ್ತಾ? ಒಳ್ಳೆ ಡೈರೆಕ್ಟ್ರು, ಒಳ್ಳೆ ಡೈರೆಕ್ಟ್ರು.
ಹ್ಞೂ, ಒಳ್ಳೆಯದು.
ಆ್ಯಕ್ಚುಲಿ ನಾನು ಮಾಡಬೇಕಾಗಿತ್ತು, ಅದು ಮಿಸ್ ಆಯಿತು. ಖುಷಿ ಆಯ್ತು, ಯಾರೋ ಒಬ್ರು ನಾವು ಕಲಾವಿದರು ಒಂದು ಕಡೆ
ಆಮೇಲೆ ಇಂಟರ್ವ್ಯೂ ನಡೀತಾ ಇರುತ್ತೆ, ಚಾನಲ್ ಇಂಟರ್ವ್ಯೂಸು, ಯೂಟ್ಯೂಬ್ ಇಂಟರ್ವ್ಯೂಸು, ಅದು ಬಿಟ್ಟು ಫಂಕ್ಷನ್ಸ್ ಕರೀತಾರೆ, birthday wishes, short movies, guest appearance ಮಾಡ್ತೀನಿ, ಹಾಡು ಹಾಡ್ತೀನಿ, ಒಂದು ನಡೀತಾ ಇದೆ ಈಗ.
ನಡೀತಾರೆ. ಹಾಂ ಸರ್.